Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯಲ್ಲರ್ ಪನ್ನೇನೆ ಎನ್ನ ಏರ್ಪುರ ಎನ್ನ ಚಾನಲ್ ಅನ್ನಲ್ಲ ಸಬ್ಸ್ಕ್ರೈಬ್ ಮಲ್ತಿದ್ದಾರೆ, ಸಬ್ಸ್ಕ್ರೈಬ್ ಮಲ್ಪೆ ಪನ್ನೊಂದು ವಿಡಿಯೋನ ಶುರು ಮಲ್ತಂದಿಲ್ಲ. ಇನಿ ಮೂರು ಜನಲ ದೂರ ಪೋಂದಿಲ್ಲ, ದೂರ ಪೋಂದಿಲ್ಲ ಏನಮ್ಮ. ಆ ಬೀಚಿ ಪೋಂದಿಲ್ಲ ಇಂಕುಲು. ಜಿಯನ್ನ ಪೊಪ್ಪಾಗ ಇನಿ ರಜೆ ಉಂಡು. ಬೊಕ ಎಂಕುಲು ಊರೂರು ಬರ್ತದೆಲ್ಲ ಐಡ್ ದುಂಬುಲ ಓಲ್ಲ ತಿರ್ಗರ ಪೋರ ಅದಿತ್ತಿಜಿ ರಜೆ ಇಟ್ಟು. ಐಕ್ಕೋಸ್ಕರ ಇನಿ ಜಿಯನ್ ಪಂಡೆ ಬೀಚಿ ಪೋಯಿ ಪೊಪ್ಪ ಅಂದ್. ಅಂಚ ಪಿದಾಡ್ದನ ತಪ್ಪು. ಆ ಬೀಚಿ ಪೋಪುನ ಪ್ಲಾನ್ ಇತ್ತಿಜಿ. ಎಂಕುಲು ಮಾರ್ಕೆಟ್ ಬರ್ತೇನೆ. ಮಾರ್ಕೆಟ್ ದಾದ ಪಂಡ ಜಿಯಾನ್ ನನ್ನ ಸ್ಕೂಲ್ ಶುರು ಆಂಡದೆ, ಐಕ್ಕೋಸ್ಕರ ಐಗೊಂಜಿ ನೀರ್ದ ಬಾಟಲ್ ಆವಡಿತ್ತುಂಡು. ಆ ದುಂಬುದ ಮಸ್ತ್ ಎಲ್ಲಿ ಅಲ್ಲ ಅವು ಯಾವೇ ಇತ್ತಿಜಿ ನೀರು. ಬೊಕ ಐತ ಬಲ್ಲು ಪೂರ ಪೋದಿತ್ತುಂಡು. ಅಂಚ ನೀರ್ದ ಬಾಟ್ಲ್ ಆವಡಿತ್ತುಂಡು. ಬೊಕ ಐಗೊಂಜಿ ಟಿಫಿನ್ ಆವಡಿತ್ತುಂಡು. ಆ ಅಂಚಾದ್ ಬರೋಡ ಮಾರ್ಕೆಟ್. ಅಂಚ ಎನ್ಯ ಇಲ್ಲಡ್ ಕರೆಂಟ್ಲ ಇಜ್ಜಿ. ಐನ್ ಆಜಿ ಗಂಟೆ ಬರುಗೆ, ಹತ್ತು ಪದ್ರಾಡ್ ಗಂಟೆಗೆ ಹೋಗ್ತದೆ. ಐಕ್ ನಾನು ಇಲ್ಲಡಂತ ಕುಲ್ಲರ ಆಪುಜಿ, ಬೀಚಿಗೆ ಅಂಡಲ ಪೋಯಿ ಇಂದ್ ತಿರ್ಗೊಂಬರ್ತ್ಲೆಕ ಆಪುಂಡಂತ ಅನ್ನ ಮೂರು ಜನ ಒಟ್ಟಿಗೆ. ಜಿಯಾನ ಜಿಯಾನ ಪೊಪ್ಪ ಇಲ್ಲಡಿತ್ತು ಬೊಕ ಏರ್ಲ ಬೋಡು ಉಂದಿತ್ತಿದ್ರು. ಎಲ್ಲಿಯ ಬಾಲೆನೆ ಅಪ್ಪ ಜಿಯಾನ ಅದ ಜಿಯಾನ ತುಲೆ ತುಲೊಂಜಿ ಕಲ್ಪ ತಿಕ್ಕುದ ಊರ್ದ ಲೆಕ್ಕ ನೆಟೆಲ್ಲ ಗುಡ್ಡೆ ಪೂರ ಉಂಡು.
ಸಮುದ್ರದ ನೀರು.
ಮಕ್ಕಳು ರಡ್ಡ್ ಜನ ಕೈ ಬೀಜ ಪೋಪುಂತುಲೆ ನಡಪುನ. ಅಲ್ಪ ತಿರ್ತುಂಡಲೆ ಅಂಗಡಿ ಪೂರ ತಿರ್ತುಪ್ಪನ್. ಆಯ್ ಗೊಬ್ಬರ ಅಡೆ ಅಲ್ಪ ಅಲ್ಪ ಒಂದು ಇಂದು ತೂವರ ಅಡೆ ಮುಟ್ಟ ಪೋದು ಬರ್ಕ.
ಇಡೀ ಬರ್ತದೆ.
ಜಿಯನ್ನ ಪೊಪ್ಪ ಬುಕ್ಕೊಂಜಿ ಬೀ ಬೀಚ್ ಬರ್ಪುಂಡು ಟ್ಯಾಕ್ಸ ಬೀಚ್ ಇಂದ ಅಡೆ ಪೋಯಿಂದ್. ಎಂಕಡೆ ಇಷ್ಟನೇ ಇಜ್ಜಿ ಪೋರ. ಕೆಂಡ ಅಂಚಿ ಪೋರ ಇಜ್ಜೋಡ, ಅಂಚಿ ಪೋರ ಇಜ್ಜಿ ಯಾವರ್ ಪೂಜಿ ಮುಲ್ತಲೆ. ಎಂಕುಲು ಪೋನಾಗ ಶಿಪ್ಪುಲ ಒಂತೂರು ಇತ್ತುಂಡು. ಈ ಸರ್ತಿ ಎಂಕುಲು ಮಾತ್ರ ಶಿಪ್ಪುಡು ಪೋತುಜ. ದಾಯೆ ಪಂಡ ಪೋಯಿ ಸರ್ತಿ ಪೋತಾತೆ. ಅಂಚ ಅವು ಏರ್ಲ ವಿಡಿಯೋ ತೂದಿತ್ತಿ ಜನ ತೂಲೆ. ಬೊಕ ಏನ ಪಂಡ ಜಿಯನ್ನ ಪೊಪ್ಪನಕುಲು ಮೂಲು ಇಂಚೆನೆ ರೌಂಡ್ ಪಾಡೊಂದು ಬರ್ಕ ಅಂದ್ ಪೋಯಿನಿ. ಎನನ್ ಬರ್ರ ಅಂಡೆರ್, ಯಾನ್ ಪೋಯಿಜಿ. ಎಂಕ್ ಅಲ್ಪ ಪೋಲಿಯ ಪೋರ ಬಲ್ಲಿ ಅಂದ್ಲ ಗೊತ್ತುಜ್ಜಿ. ಬೊಕ್ಕ ಎಂಕ್ ಪಂಡ ಯಾನ್ ಮಿತ್ತೆ ಉಂತೊಂದಿತ್ತೆ, ಶಿಪ್ ತೂವೊಂದು ಉಂತೊಂದಿತ್ತೆ. ಬೊಕ್ಕ ಜನಕುಲು ಮೂಲು ಪೋವೊಂದುಲ್ಲೆರತೆ. ದಾದ ಪಂಡ ಈ ಸೈಡ್ ರ್ದ್ ಆ ಸೈಡ್ ಪೋಪುನು ಪಂಡ ಸಮುದ್ರತೆ ಅಲ್ಪ ರೋಡ್ ಪೂರ ದಾಲ ಇಜ್ಜಿ. ಆ ಸೈಡ್ ಪೋದು ಬೊಕ್ಕ ಬೇತೆ ಬೇತೆ ಕೋಡಿ ಪೋರ ಆಪುಂಡ ದಾದನ. ಬೊಕ್ಕ ಏನ ಪಂಡ ನೆಕ್ಲ ಹೆಚ್ಚ ದಾಲ ಇಪ್ಪುಜಿ. ಪಂಡ ಒಂಜಿ ಮುಪ್ಪನ ನಲ್ಪ ರೂಪಾಯಿ ದಾನ್ನ ಒರಿಯಾಗ್. ಬೈಕ್ ಪೂರ ಪತೊಂದು ಪೋಪೆರ್. ರಿಕ್ಷಾ ಪೂರ ಪೋಪುಜಿ, ಖಾಲಿ ಬೈಕ್ಲ ಜನಕುಲ್ಲ ಮಾತ್ರ ಪೋರ. ಅಂಚ ನನ ಬರ್ಸ ಪೂರ ಬತ್ತುಂಡ ಇಂಚ ನೀರ್ದ ಕೈತಲ್ ಪೂರ ಪೋರ ಬುಡ್ಪುಜೆರ್ ಆದಿಪ್ಪೊಡು. ಖುಷಿ ಆಪುಂಡು ಮಾತ್ರ ಸಮುದ್ರದ ಕೈತಲ್ ಪೂರ ಪೋನಾಗ ಖುಷಿ ಆಪುಂಡು ನೀರ್ ಪೂರ ತೂವರ. ಅಂಚ ಬೊಕ್ಕ ಬೋಟ್ ಅವು ಪೂರ ಇತ್ತುಂಡು. ಪಂಡ ಮೀನ್ ಪೂರ ಪತ್ತುವೆರತೆ, ಐಕ್ಕೋಸ್ಕರ ಅವು ಅವು ಆ ಸೈಡ್ ಇತ್ತುಂಡು. ಎಂಕುಲು ಈ ಸೈಡ್ ಬತ್ತಿತ್ತತೆ. ಬೊಕ್ಕ ಎಂಕುಲು ಆ ಸೈಡ್ಲ ಪೋಪ. ಜಿಯಾನಗಂತೂ ಮಣ್ಣು ಪಂಡ ಇಷ್ಟ ಅತೆ, ಐಕ್ಕೋಸ್ಕರ. ಇತ್ತೆ ಜಿಯಾನ್ ಪೊಪ್ಪನ್ ಲೆತ್ತೊಂದು ಪೋಯಿನ ದಾಯೆ ಪಂಡ ಮಣ್ಣುಡು ಗೊಬ್ಬರ ಅಂದ್. ಪಂಡ ಅಲ್ಪ ಬೊರ್ಚಿ ಮಣ್ಣುಡು ಗೊಬ್ಬುನು, ಬೊಕ್ಕ ಒಂದ್ ಸೈಡ್ ಪೋಯಿ ನಮ ಗೊಬ್ಬರ ಅಂದ್.
ಮೊಕುಲ್ತಲೆ ರಡ್ಡ್ ಜನ ತಿರ್ಗುನ್.
ಅಂಚ ಮೊಕುಲು ರಡ್ಡ್ ಜನ ಇಡೀ ಬೀಚ್ ಅಲ್ಪ ಮಿತ್ತ್ ತಿರ್ಗೊಂದುಲ್ಲೆರ್.
ನೆಟೆ ನೆಟೆ ನೇ
ಖುಷಿ ಆಪುಂಡು ನಮ್ಮ ಫ್ಯಾಮಿಲಿ ದೊಟ್ಟುಡು ಪಿದಾಯಿ ಪೋಪುನು ಪಂಡ. ಮಸ್ತ್ ಟೈಮ್ ಬೊಕ್ಕ ಜಿಯನ್ನ ಪೊಪ್ಪನೊಟ್ಟುಡು ಬೀಚಿಗ್ ಪೋಯಿನಿಂದೆ ಪನೊಲಿ.
ನೆಟ ಒಂದು ಪಿದಾಡ್ಂಡತ ಅವು ಅವರ ತೂಕ
ಏಪೊರ್ದೊಕ ಯಾನ್ ಪನ್ಪೆ ಬೀಚಿಗ್ ಪೋದು ಬರ್ಕ ಬೀಚಿಗ್ ಪೋದು ಬರ್ಕ ಅಂದ್. ಒಂಜಾರೆಗ್ ಉದಾಸೀನ ಆಪುಂಡು, ಅತ್ತಂಡ ಟೈಮ್ ಇಪ್ಪುಜಿ.
ನೆಟ ಬಲೆ
ಮುರಾನಿ ಅಕುಲು ಎನ್ನಂದೆ ಎನನ್ ಲೆತೊಂದು ಪೋತುನು.
ಬರ್ಚಿ ನೆಟ ಬಲೆಲೆ ಮೂಲತ ನೆಟ
ಇತ್ತೆ ಪಿದಾಂಡು ಪೂರ ಜನ ಆಯೆರತೆ, ಐಕ್ಕೋಸ್ಕರ ಅಲ್ಲ ಪಿದಾಡ್ನಿ.
अबे चोरी है ब्रेक मार कितनी गाड़ी है इसके अंदर?
ಜಿಯಾನಗ್ ಮಣ್ಣುಡು ಗೊಬ್ಬು ಗೊಬ್ಬುದಿತ್ತ ಮಣ್ಣು ಉಂಡಿಗೆ ಮೂಲು ತುಲೆ ಇಲ್ಲದ ಅಂಗಿಡೆ ಬೈದೆನು ಮಣ್ಣುಡು ಗೊಬ್ಬರ ಉಂಡೊಂದು. ಅಂಚ ಯಾನ್ ಅವೇ ಅನ್ಪುನು ಒಂಜಿ ಪೊಸ ಬೇತಂಡಲ ಅಂಗಿ ಪಾಡ್ದೊಡತ್ತ ಅಂದ್. ಮುಲ್ಪ ಅಂಗಡಿ ಒವ್ಲ ಓಪನ್ ಆತಿಜಿ. ನನ ಆವೊಡು ಬೇಗ ಆಂಡ ತೆಂಕುಲು ಬತ್ತನ. ಅಂಚಾದ್ ಜಿಯನ್ನ ಗೊಬ್ಬುದನೆಟ್ ಅಂಗಡಿ ಓಪನ್.
मूल वाला बाबा
ಗೋಲ ತಿನ್ರೆ ಎಂಕುಲು ಕುಲ್ದನು ಮೂಲ್ದಿನ ಮೊಕುಲು.
मूल
लकड़े।
हाँ
आप कलर बोले, कौन सा रहेगा?
ಪಿಂಕ್
पिंक मीठा आएगा, कांडी वाला ना?
हाँ मीठा इसको रेड बना, रेड बोला तो मीठा ही रहना।
<laughs>
ಕಲರ್ಲ ಉಂಡ ತಮ್ಮುಲು.
पिंजा पना अम्मा देते को गोला
आपका
मेरे को चम्मच में बनाओ
ಖಾಲಿ ಐಸ್ನ್ ಪಾಡ್ದ್ ಕೊರಿಯೆರ್ ಆಂಡ್. ರೆಡ್ ಜಿಯನ್ನನ ಲೈಕ್ ಉಂಡು.
बनाओ मैंगो बनाओ बराबर जी।
ಐಸ್ಗ್ ಪಾಡ್ದ್ ಕೊರ್ನ್ಯ ಕಲ್ಲರ್ ಆತೆ.
हम्म ಇದು ಬರಾಬರ್.
ಅಜ್ಜೋಡು ಜ್ಯೂಸ್ ಇಂಚ ಇಂಚ ಅಲ್ಲ.
ಕಾರಿಗೆ ಬೂರೊಂದುಂಡು.
ಹಾಂ, ಅಂಚ ಉಪ್ಪಟ್ಟು.
ಪೊಪ್ಪ ತಿನ್ ಕಿನ್ನಿಯಪ್ಪನ ತಿನ್ನೊಂದು ಇತ್ತೆರಿಗೆ ಯಾರು ನಮ್ಮ ಗೆತ್ತು ಕೊರೊಂದು ಇತ್ತೆರಿಗೆ. ಎಂಕುಲು ಪೂರ ತಿಂತಿಜ ಒಂದು. ಎಂಕುಲು ಅವು ಕ್ಯಾಂಡಿ ಅವು ಒಂದು ತಿಂತ, ಒಂದು ಪೂರ ತಿಂತಿದ್ದ. ಉಂದೆಕ್ ದಾಲಿಜ್ಜ ಐಸ್ ಪಾಡ್ ಪಾಡಿಯರ್, ಕಲರ್ ಪಾಡಿಯರ್.
ಅವಿನ್ ತಿತ್ತು ಕೂಡ ಇಕ್ಪಾಡು.
मामा मर गया बाकी सब
ಹ್ಮ್.
सब नए पंडा आ गए।
ಜಿಯಾನ್ ಪೂರ ಮೋಟು ಕುಲ್ದೆ
क्रिश्चियन बन गया ना, क्रिश्चियन बन गया तो उसको अलग कर दिया ना, तो वो अभी उसका धंधा करता है ना ऐसी में यहाँ पे गेट ऑफ इंडिया।
हम्म।
ರಡ್ಡ್ ಮಿಸ್ ಮಲ್ಪರ ಬೊಚ್ಚಿ ಒಂಜೆ ಬಿಡ.
तुम्हारा दुकान है इसका। मारो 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 मारो, दबा के मारो, दबा के मारो। क्या मार रहा है यार।
ಜಿಯಾನ ಇಲ್ತಕ ಬಾಯ್ತು ಜಪ್ಪ ಅಲ್ಪ ಬಾಯ್ತಿಲ್ಲ ಲಿಪ್ಸ್ಟಿಕ್ ಪಾಡ್ಲಿಕ್ಕೆ ಆತನ್ ಜಿಯಾನ್.
इधर डालो ना तुझे।
ಅವು ತಿಕ್ಕಿನಿ ಆಗ
ಹೌದು.
ತಿಮಿಲ ಬನ್ನ ಇಲ್ಲಾರ್ದು ಕನದೊಲ್ಲೆ ತಪ್ಪು ಬಕೆಟ್ ಒಂತೆ ಪತೊಂದ್ಲ ಪೋತೊಲಿ. ಮತ್ತೆ ಆತ್ ಜನ ಇಜ್ಜೆರ್, ನನ್ನ ಪೂರ ಜನ ಬರೋಡು ನೀರ್ ತುಲೆ ಇತ್ತೆ. ನನ್ನ ಬರ್ಸದಪ್ಪ ಬುಡ ಇರತ್ತೆ ಕೈತಲ್ ಪೂರ ಪೋರ ಬರ್ಸದಪ್ಪ ಬೋಟು ಅವು ಪೂರ ತುಲೆ ಉಂತುದುಂಡು ಮೂಲು.
ಹ್ಮ್.
ಏನಕ್ಕೆ
ಏನು ಬರ್ತದೆ?
ಎಟ್ಲ ಮೀನ್ ಬತ್ತುವೆರ್ ಮುಲ್ಲ
ವೇಟ್. ಮೀನು ಬರ್ತದೆ ಮೂಲಕ್ಕೆ ಸಮುದ್ರದ ನಡುವೆ ಹೋಗ್ಬೇಕು.
ಉದ ಆತೆ ಸಮುದ್ರನ ಓಲ್ ಬರಿಟು ಉಂತುದುಂಟು
ಪಿರೌಡು
ಅಂಚ ಅಗಾಲುಂಡು. ಉಂದು ಅಕ್ಸಾಲ ಒಂದ್ಲ ಕೈತಲ್ ಕೈತಲತ ಒಂಜಾದಿಪ್ಪದೆ.
ಮುಲ್ಕುದ್ದು ಸೀದಾ ಬೊಂಡ ಸಮುದ್ರ
ಹ್ಮ್
ಇಲ್ಲದ ಪಿರೌಡ್ಲ ಸಮುದ್ರ.
ಇಡೀಕ ಏ ಬಾಯಿಗೆ ನಿಮಿ ಪಾಡೊಚ್ಚಿ ಜಿಯಾನ. ತುಲೆ ಜನ ಇತ್ತೆ ಇತ್ ಇತ್ತೇನೆ ಒಂತೋಂತೆ ಮುಕುಲು ಪೂರ ಪಜೆ ಇಲ್ಲಾರ್ದೆ ಪತ ಇದ್ದೀರ ದಾದನ ಏರೇ ಗೊತ್ತುಂಟು.
ಹ್ಮ್.
ಪಾನಿಪುರಿ ತಂಗಡಿ ಒಂಜಿ ಓಪನ್ ಆತುಂಡು ನೆಟೆ.
ಜಿಯಾನ್ ಮುಲ್ಗು ಬಂದಿಲ್ಲ ಎನ್ನ ಪೊಪ್ಪನ ಕಾರ್ ಪೂರ ಮಣ್ಣು ಪೂರ ಪಾಡ್ದಾಂಡ್. ಯಾನ್ ಜಿಯಾನ ಪೊಪ್ಪಡ ಅನ್ಪುನು ಈರ್ ವೀಡಿಯೋಡ್ಲ ಎನ್ಕ ಪಾತೆರ್ಲ ಅಪ್ಪ ಎಂಕಲ್ ಒಂತೆ ಸರಿ ಆಪುಂಡು ಪಾತೆರ್ರ ಅಂದ್.
ಪೋಯ್
ಆರ್ ವೀಡಿಯೋ ದೇದ್ರ ಮಸ್ತ್ ಕಮ್ಮಿ ಪಾತೆರ್ನು, ಯಾನ್ ಏನಲ ಕೇಂಡ ಮಾತ್ರ ಐಕ್ ಉತ್ತರ ಕೊರ್ಪುನು.
ಕಿನ್ನಿ ಕಿನ್ನಿ.
ಇಂಚ ಎಂಕುಲು ರಡ್ಡ್ ಜನಲ ಮಸ್ತ್ ಪಾತೆರ್ನು ಪಂಡ ವೀಡಿಯೋ ಇಜ್ಜಿಂಡ ಮಸ್ತ್ ಪಾತೆರ್ನು.
ಇಂದ ಮಾರೆ ಅಕ್ಲೆ ಮಂಡೆ ದಕ್ಕುಡ್ಚಪ್ಪ.
ನಾವು ಆರೆಗ್ಲ ಅಭ್ಯಾಸ ಜಾಸ್ತಿ ಪಾತೆರ್ನು, ಎಂಕಲ್ ಅಂಚೆನೆ ಅಭ್ಯಾಸ.
ಐತಾರ ಅಂಡ ಒಂತೆ ಜನ ಬೇಗನೆ ರಾಶಿ ಬೂರ್ವೆರ್ ಅತೆ.
ಅವಿಂದ ಅವಿಂದ.
ಇನಿ ಸೋಮವಾರತೆ ಅಂಚಾದ ಅಂದ ಅತೆ ಸೋಮವಾರತಿನಿ ಸೋಮವಾರನಾ
ಬುಧವಾರ, ಗುರುವಾರ, ಇದು ಮಂಗಳವಾರ.
ಮಂಗಳವಾರ ಅಂಚಾದ ಜನ ಆತಿಜ್ಜೆರ್ ಐತಾರ ಮಸ್ತ್ ಜನ ಇಪ್ಪುವೆರ್.
ಬರ್ಚಿ ತಕ್ಕೊರ್ಚಿ ಬಾಬಾ ರಟ್ಟುಂಡು ಏರಿಯಾನ.
ಅಂಚ ದೊಂಬುಲ ಕಮ್ಮಿ ಆಪುಜಿ. ಎಂಕುಲು ಒಂಜಿ ಕಡೆಟ್ ಕುಲ್ಲು ಅಂದ್ ಮೇರ್ಲ ಉಂತೊಂದೇರು ಯಾನ್ಲ ಉಂತೊಂದೆ ಜಿಯಾನ್ ಒರಿ ಗೊಬ್ಬೊಂದುಲ್ಲೆ ಪೊಯ್ಯೆಡ್ ಗೊಬ್ಬೊಂದುಲ್ಲೆ.
ನಿನ್ನ ರೆಡಿ ಅಂಚೆ ಅಂಚಿಡೆ.
ತುಲೆ ಏತ್ ಲಾಯ್ಕ್ ರಾವೊಂದುಲ್ಲ ತೂಲೆ ಅವ್ಲು ಏತ್ ಶೋಕ್ ತೋಜೊಂದುಂಡು. ನಾಯಿಗುಂದು ಮಲ್ಪರ ಪೋಡ್ಚಿ. ತುಲೆ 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 ತುಲೆ.
ಕವ್ವನ ಬತ್ತು.
ಉಂದೊಂಜಿ ಅಂಗಡಿ ಓಪನ್ ಆತಿಜಿ, ಅವ್ಲು ಓಪನ್ ಆವೊಂದುಂಡು. ಓ ಮಂಡೆ ಪಾನೊಂಡುಡ್ಚಿ ಕಲ್ಲು.
कल किताब किताब लेके आएगा घर पे बैठ बैठ के बोर हो
ಈ ಜನತ ಮೇಯ್ಕೈತುಲೆ ಅಂಗಿ ಪರತ್ ಪಾಡ್ನಿಟ್ಟೆಡ್ಡೆ.
हाँ, तो इसके लिए
ಎಂಕುಲು ಪಾನಿಪುರಿ ತಿನ್ರ. ಪಾನಿಪುರಿ ಏನ ದೈಪುರಿಯಾ ಸೇವ್ ಪುರಿ ಸೇವ್ ಪುರಿ
फिर बोलते किच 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 कर कर।
ರಗಡ ಪುರಿ.
मेरे को तो एक तो काम करने को बोला जाता।
ಮಜಾ ಆಂಡ ಜಿಯಾನ ಮೂಲ್ತುಲೆ.
ಮಜಾ ಮಸ್ತ್ ಮಜಾ ಮಜಾ.
ಹ್ಮ್
ಓ ರಿಕ್ಷಾ.
ಮನೆ ಪೋನ ತುಂಪೋಯ್ ನಾನು.
ತಿನ್ನು, ಕೈಟೆ ತಿನ್ನು. ಹಾಂ, ಕೈಟೆ ತಿನ್ನು.
ಬೀಚಿ ಪೋದು ಬತ್ತೆ ಎಂಕುಲು. ಬೀಚಿ ಪೋದು ಬತ್ತದ ಈ ಜನ ನಂಜಿ ಮೀಪಾಯ ಮೂಲ್ತುಲೆ. ನಾಯಿನ ಪತ್ತೊಂದು ಬೌ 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 ಬೌ. ಈ ನಾಯಿಡಕ್ಕೆ ಏನಪ್ಪ ಕೈ ಕೊರ್ವನೆ ಕೈ ಕೊರ್ಲೆ.
ಟೈಗರ್ ಟೈಗರ್ ಟೈಗರ್.
ಊರುಡ್ ಲಂಚನೆ ನಾಯಿಗ್ ಪೆಟ್ಟು ಪಾಡ್ ಪಾಡ್ದಕ್ಕೆ ಏನೊಂದಿತ್ತೆ ಪಂಡ ಆಯಲ ಮನ್ಪುಜೆ ಬೇತೇರೆಗ್ಲ ಅಂಡಂಡತೆ ಮಸ್ತ್ ಜೋರ್ ಮನ್ಪೆ. ಇಲ್ಲ ಇಡ್ಬ ಕಪ್ಪುದ ಕೂರೊಲ್ಲೆತೆ ಆಯೆ. ಈ ಜನ ಏನನೇ ಮಲ್ಪಡ ಮಾನ್ಯಡ ಮಂತೊಂದಿತ್ತಿಜಿ. ಅಂಚ ಬೊಕ್ಕ ಏನ ಪಂಡ ಎಂಕ್ಲೆ ಕರೆಂಟ್ ಎಂಕುಲು ಬತ್ತದ ಒಂಜಿ ಅರ್ಧ ಗಂಟೆನ ಕರೆಂಟ್ಲ ಬತ್ತಂಡ್. ಏರೆಗೆಲ ಇತ್ತಿಜತೆ ನೆಟ್ ಮಾತ ಪಿದಾಯಿ ಕುಲ್ದಿತ್ತೇರ್. ಅಂಚ ಎಂಕುಲು ಒಂಜಿ ಎಡ್ಡೆ ಆಂಡ್ ಪಿದಾಯಿ ಪೋದು ಬತ್ತನ ಎಟ್ಲೀಸ್ಟ್ ಒಂಜಿ ವೀಡಿಯೋ ಉಂಟಲ್ಲ ಆಂಡ್ ಅಂದ್. ಅಂಚ ಇತ್ತೆ ನನ ಉಪ್ಪು ಮಲ್ಪರುಂಡು ಕಶ್ಪು ಉಂಡು ತೌತೆದ ಕಶ್ಪುಂಡು. ಅಂಚ ಐಟೆ ಸುಧಾರ್ಪೆ ಅಂದ್ ಪಿದಾಯಿ ಪೋದು ಬತ್ತನ ಸಾಕಾಪುಂಡು. ಪೋಯಿಜಿಂಡ ವೀಡಿಯೋ ಮಲ್ಪರ ದಾಲ ಇಪ್ಪುಜಿ ಇಂದ್. ಅಂಚ ಬೊಕ್ಕ ಜಿಯನ್ನ ಪಪ್ಪಲಂಡೇರಿ ಯಾವ ಇನಿ ಬೊರ್ಚಿ ಬೇತೆ ದಾಲ ಅಂದ್. ಅಂಚ ಈ ಜನತಲೆ
ನಾಯಿ ಗುಜ್ಜಿ.
ನನ್ನ ರಡೇ ದಿನ ಅವು ನಾಯಿ ಬೊಕ್ಕ ಇಜ್ಜಿ. ಅಂಚ ಬೊಕ್ಕ ಆ ಫ್ರೆಂಡ್ಸ್ ಇನಿತ್ತ ನಿಕ್ಲೆಗ್ ವೀಡಿಯೋ ಇಷ್ಟ ಆವೊಂದೆನ್ನುವೆ. ಎಂಕಂತ ಮಸ್ತ್ ಖುಷಿ ಆಂಡ್. ಜಿಯಾನ ಪೊಪ್ಪನೊಟ್ಟು ಮಸ್ತ್ ವರ್ಷನೇ ಆಂಡ್ ಪನೊಲಿ ಬೀಚಿ ಪಂದ ಮದ್ಮೈನ ಸುರುಕೊರ ಪೋತ ಬೀಚಿಗ್ ಪಣ ಇಂಚ ಪೂರ ತಿರ್ಗರ ಪೋಪ. ಮದ್ಮೈನ ಸುರುಕ್ ಒಂಜಿ ಗೋಡೆಗ ಬೀಚಿ ಪೋದಿತ್ತ. ಅಪಗ ಯಾನ್ ಯೂಟ್ಯೂಬ್ ಮಲ್ತೊಂದಿತ್ತಿಜತೆ. ಐರ್ದ್ ಬೊಕ್ಕ ಪೋಯಿನಿ ಪಂಡ ಅಂದ ಐರ್ದ್ ಬೊಕ್ಕ ಒರ ಪೋದಿತ್ತ. ಹ್ಮ್ ಓಲು ಅಂದ್ ಪೋಯಿ ವರ್ಷನ ಅತ್ ರಡ್ಡ್ ವರ್ಷ ದುಂಬು ಪೋತುನು. ಒಂದು ಮೂಜಿನ ಸರ್ತಿ ಎಂಕುಲು ಬೀಚಿಗೆ ಪೋದು ಬತ್ತನು, ಖುಷಿ ಆಂಡ್ ಮಾತ. ಇಜ್ಜಿ, ನಾ ರಡ್ಡ್ ಮೂರು ಸರ್ತಿ ಪೋಯೆ, ಇಂಕೆ ಮಾತ ತೂತುಂಡು ಕಣನೆ ನಟ್ಟುಡು ಏತ್ ಸರ್ತಿ ಬೀಚಿಗೆ ಪೋತ ಅಂದೆ. ಒಂಜಿ ರಡ್ಡ್ ಮೂರು ಸರ್ತಿ ಪೋಯೆ, ಖುಷಿ ಆಂಡ್. ಅಂಚ ಆಪುಂಡು ಮಸ್ತ್ ವರ್ಷದ ಎಂಕುಲು ಪೋಯಿನಿ ಅಂದ್. ಇದೇ ಬೀಚಿಗೆ ಫಸ್ಟ್ ಅಂದ್, ಈ ಬೀಚಿಗೆ ಪೋಯತೆ ಎಂಕುಲು ಫಸ್ಟ್ ಪೋಯಿನಿ. ಎಂಕುಲು ಫಸ್ಟ್ಗ್ ಪೋದಿತ್ತನು ಅಕ್ಷ ಬೀಚಿಗೆ ಅಂಡ ಹೊರ ಪೋದಿತ್ತ, ಈ ಬೀಚಿಗೆ ಫಸ್ಟ್ ಒಂದು ಯಾನೆ ಪನ್ನಿ ರೋಡ್ ಸಾದಿ ಜಿಯನ್ನ ಪೊಪ್ಪಾಗ ಅಂಚ ಪೋದಿತ್ತತೆ ಆನಿಯವರ ಅಂಚಾದ್. ಅಂಚ ಆ ಫ್ರೆಂಡ್ಸ್, ಇನಿತ್ತ ಎಲ್ಲಿಯ ವೀಡಿಯೋ ನೀಡೆಗೆ ಎಂಡ್ ಮಲ್ಪ. ಬೊಕ್ಕ ನೆಕ್ಸ್ಟ್ ದ ವೀಡಿಯೋ ತಿಕ್ಕುಗ. ಬೊಕ್ಕ ದಾದ ತೂಕ ಏನ ವೀಡಿಯೋ ಪೂರ ಮಲ್ಪರ ಆಪುಂಡು. ಬೊಂಬೈ ಬತ್ತಿ ಬೊಕ್ಕ ಟೆನ್ಷನ್ ಶುರು ಆತನಿತ್ತೆ, ಏನ ವೀಡಿಯೋ ಮಲ್ಪುನು, ಏನ ವೀಡಿಯೋ ಮಲ್ಪುನು, ಏನ ವೀಡಿಯೋ ಮಲ್ಪುನು ಅಂದ್. ಊರುಡು ಎಂಕ ಅವು ಟೆನ್ಷನ್ ಆವೊಂದಿತ್ತಿಜ್ಜಿ. ಎಟ್ಲೀಸ್ಟ್ ಅಂಚಿಂಚಿಂಚು ಏನಂಡಲ್ ಪೋನಾಗ ದಾದಂಡಲ ಎಂಕ್ ತಿಕ್ಕೊಂದಿತ್ತೇನೆ. ಅಂಚ ತೂಕ ಏನಾಂಡಲ ವೀಡಿಯೋ ಮಲ್ಪೊಡೈತೆ. ಅಂಚ ನಿಕುಲ್ಲ ಮಸ್ತ್ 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 ಸಪೋರ್ಟ್ ಕೊರ್ಲೆ, ಎಂಕ್ ಅಗತ್ಯ ಉಂಡು ಮಸ್ತ್ ಸಪೋರ್ಟ್ದ. ಅಂಚ ಇನಿತ ಎಲ್ಲಿ ವೀಡಿಯೋ ನೀಡೆಗೆ ಎಂಡ್ ಮಲ್ಪೆ, ನೆಕ್ಸ್ಟ್ ದ ವೀಡಿಯೋ ತಿಕ್ವೆ. ಆತ್ನೇಟ ಮಾತೆರೆಗ್ಲ ಬಾಯ್ ಬಾಯ್.